Career ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಆನಂದ್ ಸರ್ GK. S ವಿದ್ಯಾರ್ಥಿಗಳೇ, ಸೊ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಅದು ವಿಶೇಷವಾಗಿ ಏನಂದ್ರ ಈ Current Affairs ಬಗ್ಗೆ, ಓಕೆನಾ? ಹಾಗಾದ್ರ ಇವತ್ತಿನ ತರಗತಿಯನ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಬೇಗ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಸೊ ಇವತ್ತಿನ ಸರ್ಕಾರ ಮಾಡುವಂತ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಮಾಡುವಂತ ಎಲ್ಲಾ ಪರೀಕ್ಷೆಗಳಿಗೆ ಸಂಬಂಧಪಡುವಂತ ಇಲ್ಲಿ ಡಿಸ್ಕಸ್ ಮಾಡುವ. ಹಾಗಾದ್ರ ಇವತ್ತಿನ ಮೊದಲ ಪ್ರಶ್ನೆ ನೋಡ್ಕೋರಿ. ಹಾಗಾದ್ರೆ ಇವತ್ತಿನ ಮೊದಲ ಪ್ರಶ್ನೆ ಬಂದಾಗ, ಸೊ ಆಫ್ರಿಕಾದಲ್ಲಿ G20 ಶೃಂಗಸಭೆಗೆ ಯಾವ ದೇಶ ಅಧ್ಯಕ್ಷರು, ಯಾವ ದೇಶದ ಅಧ್ಯಕ್ಷರು ಇತ್ತೀಚೆಗೆ ಅದನ್ನ ಬಹಿಷ್ಕಾರ ಹಾಕಿದ್ದಾರೆ? ಅಂದ್ರ ಅವ್ರು ಹೋಗಲ್ಲ ಅಂತ ಹೇಳ್ತಾರೆ, ಓಕೆನಾ? ಎಸ್, ನಮಸ್ಕಾರ ಎಲ್ಲರೂ ಕೂಡ, ನಮಸ್ಕಾರಗಳು, ನಮಸ್ಕಾರ ನಮಸ್ಕಾರ, ಓಕೆನಾ? ಎಸ್, ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಆಫ್ರಿಕಾದಲ್ಲಿ ನಡೆಯುವಂತ G20 ಸಭೆಗೆ ಯಾವ ದೇಶದ ಅಧ್ಯಕ್ಷರು ಬಹಿಷ್ಕರಿಸಿದ್ದಾರೆ ಅಥವಾ ಹೋಗಲ್ಲ ಅಂತ ಹೇಳ್ತಾರ, ಓಕೆನಾ? ನಮಸ್ಕಾರ ಶ್ವೇತಾ ಅವರು, ಸುಷ್ಮಾ ಅವರು ನಮಸ್ಕಾರ, ಶಾಹಿದ್ ಅವರೇ, ಓಕೆನಾ, ಜ್ಞಾನು ಅವರು, ನಿವೇದಿತಾ, ರವಿ, ಬ್ಲ್ಯಾಂಡ್, ಸೊ ಎಲ್ಲರೂ ಕೂಡ ನಮಸ್ಕಾರ, ಓಕೆನಾ? ಹಾಗಾದ್ರ ಈ ಸೌತ್ ಆಫ್ರಿಕಾದಲ್ಲಿ ನಡೆಯುವಂತ ಒಂದು G20 ಸಭೆಗೆ ಯಾವ ದೇಶದ ಹೋಗೋದಿಲ್ಲ ಅಂತ ಹೇಳಿ ಆ ಕಮೆಂಟ್ ಮಾಡ್ಬೇಕು. ಸೊ ಬೇಗ ಬೇಗ ಸೊ ಎಲ್ಲಾ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ಬೇಕು. ನಮಸ್ಕಾರ ಎಲ್ಲರೂ ಕೂಡ ನಮಸ್ಕಾರ. ಸೊ ಬಂದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಕೂಡ ನಮಸ್ಕಾರ, ಓಕೆನಾ? ಎಸ್, ಸೊ ತುಂಬಾ ಜನ ಸಿ ಅಂತ ಹೇಳ್ತಾ ಇದಾರೆ, ಓಕೆನಾ? ಎಸ್, ಸೊ ತುಂಬಾ ಜನ ಸಿ ಅಂತ ಹೇಳ್ತಾ ಇದಾರೆ, ಓಕೆನಾ? ಸೈನಜ್, ಓಕೆನಾ? ಎಸ್, ನಮಸ್ಕಾರ ನಮಸ್ಕಾರ ಮಲ್ಲಿಕಾರ್ಜುನ್ ನಮಸ್ಕಾರ ಅವ್ರೆ. ಹಾಗಾದ್ರ ಸೊ ಆಲ್ಮೋಸ್ಟ್ ನೀವು ಪೇಪರ್ ಅಲ್ಲಿ ನೋಡಿರ್ತೀರಿ, ಫುಲ್ ನ್ಯೂಸ್ ಅಲ್ಲಿ ಇದೆ. ಸರಿ ಉತ್ತರ ಬಂದ್ರ ಅಮೇರಿಕಾ. ನೋಡ್ರಿ, ಅಮೇರಿಕಾದವರು ಅಂದ್ರ ಡೊನಾಲ್ಡ್ ಟ್ರಂಪ್, ನೋಡ್ರಿ ಇವ್ರದ್ದು ಒಂದು ಬರೀ ಇದೆ, ಓಕೆನಾ? ಡೊನಾಲ್ಡ್ ಈ ಟ್ರಂಪ್ ಅಂದ್ರೆ ಪೆಟ್ರೋಲ್ ಪಂಪ್, ಇವರು ಈ ಸಭೆಗೆ ಬರ್ಲ ಅಂತ ಹೇಳ್ತಾರ. ಯಾಕಂದ್ರ ಈ ಸೌತ್ ಆಫ್ರಿಕಾದಲ್ಲಿ ಏನಾಗಿತ್ತಂದ್ರ, ಸೊ ಇಲ್ಲಿ ಬಿಳಿ ಜನಾಂಗದವರಿಗೆ ಸ್ವಲ್ಪ ಅಪಮಾನ ಮಾಡ್ಯಾರ, ಅವರಿಗೆ ತೊಂದರೆ ಕೊಟ್ರ ಅಂತ ಹೇಳಿ ಇವ್ರು ಹೋಗಲ್ಲ ಅಂತ ಹೇಳ್ತಾರ, ಓಕೆನಾ? ಸೊ ಇದು ಕೂಡ ಗೊತ್ತಿರ್ಬೇಕು. G20 ಒಂದು ಏನಂದ್ರ ಅಭಿವೃದ್ಧಿ ಆಗುತ್ತಿರುವಂತ, ಓಕೆನಾ? ಹಾ, ಒಟ್ಟ ಟ್ರಂಪ್ ಹಿಂಗೆ ಹಣೆ ಬರಲ್ಲ, ಒಟ್ಟ ಏನ್ರ ಮಾಡ್ತಾರ, ಓಕೆನಾ? ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡ್ಕೋರಿ, G20 ಅಂತ ಬಂದಾಗ ವಿದ್ಯಾರ್ಥಿಗಳೇ ಇತ್ತೀಚೆಗೆ ಏನಂದ್ರ 2023ರಲ್ಲಿ 18ನೇ ಆವೃತ್ತಿ ಭಾರತದೊಳಗೆ ನಡೆದೈತಿ. ಇದು ಭಾರತದಲ್ಲಿ ನಡೆದಂತ ಏಕೈಕ G20 ಸಭೆ ಆಗಿದೆ. ಹಾಗಾದ್ರೆ ಇದ್ರದ್ದು ಒಂದು ಘೋಷವಾಕ್ಯ ಗೊತ್ತಿರ್ಬೇಕು, ಒಂದು ಭೂಮಿ ಒಂದು ಕುಟುಂಬ ಒಂದು ಭವಿಷ್ಯ. ನೋಡ್ರಿ, ಒಂದು ಭೂಮಿ ಏನು, ಒಂದು ಭೂಮಿ, ಸೊ ಒಂದು ಕುಟುಂಬ, ಸೊ ಒಂದು ಭೂಮಿ ಒಂದು ಕುಟುಂಬ, ಹಾಗಾದ್ರೆ ಒಂದು ಭವಿಷ್ಯ ಅಂತ ಹೇಳಿ ಅದ್ರ ಘೋಷವಾಕ್ಯ ಇತ್ತು, ಕ್ವಶನ್ ಆಗಿತ್ತು, ಗೊತ್ತಿರ್ಬೇಕು, ಯಾಕನ? ಹಾಗಾದ್ರೆ ಇದು 18 ಸಭೆ. ನೆಕ್ಸ್ಟ್ 2022ರಾಗ 22ರಾಗ 19ನೇ ಸಭೆ ಬ್ರೆಜಿಲ್ ಒಳಗಡೆ ಆಗಿತ್ತು, ಓಕೆನಾ? ಇನ್ನ ನೆಕ್ಸ್ಟ್ 2023 ಒಳಗಡೆ, 2023 ಒಳಗೆ 20ನೇ ಸಭೆ ಇದು ಎಲ್ಲಂದ್ರ ಗೊತ್ತಿರ್ಬೇಕು. 2024, 24, 25 ಅಂದ್ರ ಸೌತ್ ಆಫ್ರಿಕಾ ಒಳಗ ಆತತಿ. ಹಾಗಾದ್ರ 2026ರಲ್ಲಿ ಇಲ್ಲಂದ್ರ ಇಲ್ಲಿ ಫ್ಲೋರಿಡಿಯಾ, ಓಕೆನಾ, ಫ್ಲೋರಿಡಿಯಾ, ಓಕೆನಾ, ಅಲ್ಲಿ ಆತತಿ, ಇದು ಗೊತ್ತಿರ್ಬೇಕು, ಓಕೆನಾ. ಸೊ ಇದು ಕೂಡ ಇಂಪಾರ್ಟೆಂಟ್, ಓಕೆನಾ. ಈ ಸೌತ್ ಆಫ್ರಿಕಾ ನಡೆಯುವಂತ ಸಭೆಗೆ ಇಲ್ಲಿ ಯಾರು ಬರಂಗಿಲ್ಲ ಅಂದ್ರ ಅಮೆರಿಕದ ಅಧ್ಯಕ್ಷರಾಗಿರುವಂತ ಡೊನಾಲ್ಡ್ ಟ್ರಂಪ್ ಅವರು ಬರಂಗಿಲ್ಲ. ಬಟ್ ಆದ್ರೂ ಕೂಡ ಮೋದಿ ಅವರು ಹೋಗೋ ಚಾನ್ಸಸ್ ಇದೆ, ಓಕೆನಾ. ಸೊ ಅದು ಗೊತ್ತಿರ್ಲಿ. ಹಾಗಾದ್ರ ಮುಂದಿನ ಪ್ರಶ್ನೆ, ಸೆಕೆಂಡ್ ಪ್ರಶ್ನೆ ಬರಬೇಕು. ಸೊ ಸೆಕೆಂಡ್ ಏನಂದ್ರ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಹೈಡ್ರೋ ಯಾವ್ದು ಹೇಳ್ರಿ, ಹೈಡ್ರೋ ಗಾಂಜಾ ಕಳ್ಳ ಸಾಗಾಣಿಕೆ ಆಗುತ್ತಿರುವಂತ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂತ ರಾಜ್ಯ ಯಾವುದು ನೋಡ್ರಿ? ಹೈಡ್ರೋ ಈ ಗಾಂಜಾ ಬರ್ತಾ ನೋಡ್ರಿ, ಗಾಂಜಾ ಕರಿತೇವೆ ಅದಕ್ಕೆ, ಓಕೆನಾ. ಈ ಹೈಡ್ರೋ ಗಾಂಜಾ ಇಡೀ ಭಾರತ ದೇಶ ಒಳಗಡೆ ಯಾವ ಒಂದು ರಾಜ್ಯ ಮೊದಲ ಸ್ಥಾನದಲ್ಲಿ ಇದೆ? ಗುಜರಾತ, ಬಿಹಾರ, ಕರ್ನಾಟಕ ಮತ್ತು ಕೇರಳ. ನಮಸ್ಕಾರ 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 ರಾಜೀವ್ ಅವ್ರೆ ನಮಸ್ಕಾರ. ಮೆಸೇಜ್ ನೋಡಕ್ ಆಗಲ್ಲ ಈಗ, ಬರೇ ಕ್ಲಾಸ್ ಕೇಳ್ರಿ, ಯಾಕಂದ್ರ ಮತ್ತೇನಾಗತ್ತ ಗೊತ್ತಿಲ್ಲ. ಸೊ ಟೆಕ್ನಿಕಲ್ ಇಶ್ಯೂ ಅದ ಎಲ್ಲ ಕಡೆ ಆತಾವ, ಏನ್ ಸಮಸ್ಯೆ ಆತತಿ. ಸೊ ಬೇಗ ಬೇಗ ಕಮೆಂಟ್ ಮಾಡ್ರಿ. ನೋಡ್ರಿ, ಈ ಹೈಡ್ರೋ ಗಾಂಜಾ ಬರ್ತಾವ, ಸ್ಮೋಕಿಂಗ್ ಕರ್ತೀವಲ್ಲ ಅದು ಯಾವ ತರ ಬೆಳಿತಾರ ಅಂದ್ರ ಇದು ಭೂಮಿ ಇಲ್ಲದೆ ಎಸಿ ಒಳಗೆ ಬರಿಬಹುದು. ನೋಡ್ರಿ, ಈ ಹೈಡ್ರೋ ಗಾಂಜಾ ಇದೆ ನೋಡ್ರಿ, ಭೂಮಿ ಇಲ್ಲದೆ ನೋಡ್ರಿ, ಭೂಮಿ ಇಲ್ಲದೆ ಎಸಿ ಒಳಗಡೆ ಇದನ್ನ ಒಂದು ಮನೆಯಲ್ಲಿ ಬೆಳೆಯುವಂತ ಇದು ಏನ ಒಂಥರ ಬಿಸ್ನೆಸ್ ಆಗಿದೆ, ಓಕೆನಾ. ನೋಡ್ರಿ, ಭೂಮಿ ಇರ್ಲಾರ್ದೆ ಇದನ್ನ ಎಸಿ ಒಳಗಡೆ ಮನೆಯಾಗೆ ಬೆಳಿಬಹುದು ಅಂತ ಒಂದು ಗಾಂಜಾ ಇದೆ. ಅದು ಯಾವ್ದಂದ್ರ ಹೈಡ್ರೋ ಗಾಂಜಾ ಕರಿತೀವಿ. ಹಾಗಾದ್ರೆ ಫಸ್ಟ್ ಯಾವ ಸ್ಟೇಟ್ ಅಂದ್ರ Siddu Karnataka, Datta Patil. Okay, super super. So ತುಂಬಾ ಜನ ಆನ್ಸರ್ ಮಾಡ್ತಾ ಇದ್ರಿ, ವೆರಿ ಗುಡ್. ಯಾಕಂದ್ರ ಸೊ ಆಲ್ಮೋಸ್ಟ್ ಪೇಪರ್ ನೋಡಿದ್ರಿ, ಸರಿಯಾದ ಉತ್ತರ ಬಂದ್ರ ಕರ್ನಾಟಕ ವಿದ್ಯಾರ್ಥಿಗಳೇ. ನೋಡ್ರಿ, ವಾಟ್ ನಾವ್ ಎಲ್ಲಾ ಕಡೆ ಫಸ್ಟ್ ಇದೀವಿ, ಗಾಂಜಾ ಫಸ್ಟ್, ಆ ಸೈಬರ್ ಕ್ರೈಮ್ ಒಳಗ ಫಸ್ಟ್, ಮತ್ತ ಬಾಲ್ಯ ವಿವಾಹ ಅಷ್ಟೇ ಏನು, ಬಾಲ್ಯ ವಿವಾಹ ಅಷ್ಟೇ ಏನಿಲ್ಲ, ಮತ್ತೆ ಬೇರೆ ಬೇರೆ ಒಳಗೆ ಎಲ್ಲಾ ರಾಜ್ಯ ಒಟ್ ಎಲ್ಲಾ ಕಡೆ ಫಸ್ಟ್ ನಾವೇ ಇದೀವಿ ನೋಡು. ಏನ್ ಸುದ್ದಿ ಹೇಳಬಾರದು. ಹಾಗಾದ್ರ ಒಂದು ವರ್ಷದಲ್ಲಿ ಓಕೆನಾ ವಿದ್ಯಾರ್ಥಿಗಳೇ, ಈ 2023 ಓಕೆನಾ, 2023 ಮತ್ತು 25ರ ಪ್ರಕಾರ ಕರ್ನಾಟಕದಲ್ಲಿ ಟೋಟಲ್ ಆಗಿ 49 ಕೇಸ್ ಸಿಕ್ಕಾವ. ಆ 49ರಾಗ 38 ಮಂದಿಗೆ ಅರೆಸ್ಟ್ ಮಾಡ್ಯಾರ. ಟೋಟಲ್ ಆಗಿ ಎಷ್ಟಂದ್ರ 294 ಕೆಜಿ, 94 ಕೆಜಿ ಇರುವಂತ ಒಟ್ಟು ಅಷ್ಟು ಗಾಂಜಾವನ್ನು ಸೀಲ್ ಮಾಡಲಾಗಿದೆ, ಓಕೆನಾ. ಹಾಗಾದ್ರ ಈ ಗಾಂಜಾ ನೋಡ್ರಿ, ಹೈಡ್ರೋ ಗಾಂಜಾ ಇದೆಲ್ಲ ಒಂದು ಕೆಜಿಗೆ ನೋಡ್ರಿ ವಿದ್ಯಾರ್ಥಿಗಳೇ, ಒಂದು ಕೆಜಿಗೆ ಓಕೆನಾ. ಸೊ ಒಂದು ಕೆಜಿಗೆ ಎಷ್ಟಂದ್ರ 1 ಕೋಟಿ ರೂಪಾಯಿ ಅದರದ ಅಷ್ಟು ಬೆಲೆ ಐತ್ ನೋಡ್ರಪ್ಪ. ನೋಡ್ರಿ, ಮತ್ ನೀವು ಮಾಡಿರೇ ಅಪ್ಪಿಗಳೇ.
1 ಕೆಜಿಗೆ 1 ಕೋಟಿ ರೂಪಾಯಿ ಮೌಲ್ಯ ಇರುವಂತ ಅಷ್ಟು ವ್ಯಾಲ್ಯೂ ಐತೈತೆ ಅದು. ಓಕೆನಾ? ಇದು ಒಂದೇ ರಾಜ್ಯ ಕರ್ನಾಟಕ. ಸೊ 49 ಕೇಸ್ ಸಿಕ್ಕವ, ಒಂದು 38 ಮಂದಿಗೆ ಅರೆಸ್ಟ್ ಮಾಡ್ಯಾರ. ಟೋಟಲ್ ಆಗಿ 294 ಕೆಜಿ ಒಂದು ಗಾಂಜಾವನ್ನು ಇಲ್ಲ ಸೀಲ್ ಮಾಡ್ತಾರ. ಓಕೆನಾ? ಆ ಗೋವಾ ಜ್ಯೂಸ್ ಎಲ್ಲ ನೀವೇ ಡಿ ಬಾಸ್, ಒಟ್ ನೀವೇ ಎಲ್ಲ ಕಡೆ ಫಸ್ಟಿಗೆ. ಹಾಗಾದ್ರೆ ಸೆಕೆಂಡ್ ಯಾವ್ದಂದ್ರ ಮಹಾರಾಷ್ಟ್ರ. ಓಕೆನಾ? ಮಹಾರಾಷ್ಟ್ರ. ಮೂರನೇದ್ ಯಾವ್ದು ಬಂದ್ರ ತಮಿಳ್ನಾಡು. ಯಾವ್ದು ಹೇಳ್ರಿ? ಮೂರನೇದ್ ಬಂದ್ರ ತಮಿಳ್ನಾಡು. ಯಾಕೆ ಸುತ್ತಮುತ್ತ ಇಲ್ಲೇ ಇರ್ತೀವಿ, ಅವರೇ ಬರ್ಬೇಕೆಲ್ಲ. ಮೂರನೇ ತಮಿಳ್ನಾಡು. ಸೊ ಇವು ಕೂಡ ಗೊತ್ತಿರ್ಬೇಕು. ಹಾಗಾದ್ರೆ ಇದನ್ನ ಯಾರ ಬಿಡುಗಡೆ ಮಾಡೋದು ನೋಡ್ರಿ, ಗೊತ್ತಿರ್ಬೇಕು. ನಾರ್ಕೋಟಿಕ್ಸ್. ಯಾಕಂದ್ರೆ ನಾರ್ಕೋಟಿಕ್ಸ್ ಕರ್ತಾರೆ, ನಾರ್ಕೋಟಿಕ್ಸ್. ಓಕೆನಾ? ಇಲ್ಲಿ ಆ ಕಂಟ್ರೋಲ್ ಬ್ಯೂರೋ, ಯಾರೇ ಕಂಟ್ರೋಲ್ ಬ್ಯೂರೋ ಅವರು ಇದನ್ನ ಏನ್ ಮಾಡ್ತಾರ, ಇದನ್ನ ಈ ರಿಪೋರ್ಟ್ ಅನ್ನ ಇತ್ತೀಚೆಗೆ ಬಿಡುಗಡೆ ಮಾಡ್ಯಾರ. ಓಕೆನಾ? ಸೊ ಇಷ್ಟು ನಿಮ್ಗ ವಿಶೇಷವಾಗಿ ಈಗ ಗೊತ್ತಿರ್ಬೇಕು. ಹೈಡ್ರೋದ್ ಅನ್ನೋದು ಭೂಮಿ ಇಲ್ಲದೆ ಬೆಳೆಯುವಂತ ಒಂದು ಗಾಂಜಾ, ಎಸಿ ಒಳಗಡೆ ಬೆಳಿಬಹುದು. ಅದರ ರೇಟ್ 1 ಕೆಜಿಗೆ 1 ಕೋಟಿ ರೂಪಾಯಿ ಇದೆ. ಓಕೆನಾ? ಎಸ್. ಹಾಗಾದ್ರ ಏನ್ ಮಾಡಂಗಿಲ್ಲ, ಏನ್ ಮಾಡ್ತಾರ ಹೇಳ್ರಿ, ತಡೆಗಟ್ಟಬೇಕಂತ ಪ್ರಯತ್ನ ಮಾಡ್ತಾರ ಅಷ್ಟೇ. ಓಕೆನಾ? ಎಸ್. ಹಾಗಾದ್ರ ಮುಂದಿನ ಪ್ರಶ್ನೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಬಂದಾಗ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ನೋಡ್ರಿ. ಸರ್ಕಾರಿ ಶಾಲೆ ಪ್ರವೇಶ 15 ವರ್ಷದಲ್ಲಿ 30% ಕುಸಿದಿದೆ. ನೋಡ್ರಿ, ನಮ್ಮ ಗೌರ್ಮೆಂಟ್ ಸ್ಕೂಲ್ನಾಗ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂದ್ರ 30% ಏನಂದ್ರ ಇದು 15 ವರ್ಷದಲ್ಲಿ ಇದು ಏನಾಗಿತ್ತಂದ್ರ ಕಡಿಮೆ ಆಗೈತಿ ನೋಡ್ರಿ, 15 ವರ್ಷನಾಗ ಕಡಿಮೆ ಆಗೈತಿ. ಹಾಗಾದ್ರ ಇದು ಒಂದು ಪಾಯಿಂಟ್ ಅಂತ ಹೇಳ್ತಾರ. ಇನ್ನು ಉಪರಾಷ್ಟ್ರಪತಿ ಆದ ಬಳಿಕ ರಾಜ್ಯಕ್ಕೆ CP Krishna ಅವರು ಮೊದಲ ಬಾರಿಗೆ ಭೇಟಿ. ಇನ್ನು ದೇಶ ಶ್ರೀಮಂತ 1% ಶ್ರೀಮಂತ ಆಸ್ತಿ 23 ವರ್ಷದಲ್ಲಿ 26ಕ್ಕೆ ಏರಿಕೆ ಆಗಿದೆ. ನೋಡ್ರಿ, ನಮ್ಮ ದೇಶದಲ್ಲಿ 1% ಮಾತ್ರ ಶ್ರೀಮಂತರು, ಅವರ ಆಸ್ತಿ 23 ವರ್ಷದಲ್ಲಿ 62ಕ್ಕೆ ಏರಿಕೆ ಮಾಡ್ಯಾರ. ಬಡೂರಲ್ಲೇ ಅಲ್ಲೇ ಬಡೂರೇ ಅದಾರ, ಬಟ್ ಅವ್ರು ಮಾತ್ರ ಶ್ರೀಮಂತ ಆಗ್ಯಾರ ಅಂತ ಹೇಳಿ. ಸೊ ಇಲ್ಲಿ ಸ್ಟೇಟ್ಮೆಂಟ್ ಅದಾವ, ಅವು ಯಾವತ್ ಹೇಳಿ ಬೇಗ ಬೇಗ ಕಮೆಂಟ್ ಮಾಡ್ಬೇಕು, ಹಂಗೆ ಲೈಕ್ ಕೂಡ ಮಾಡ್ಬೇಕು. ಬಂದಂತ ವಿದ್ಯಾರ್ಥಿಗಳೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಟ್ಟು ಏನಾದ್ರೂ ಮಾಡ್ತಾ ಇರ್ಬೇಕು. ಓಕೆನಾ? ಎಸ್, ಆಲ್ ರೈಟ್, ಮುಂದೆ ಹೋಗೋದು. ನೋಡ್ರಿ ಬ್ಲ್ಯಾಂಡ್ ಅವರು, ಹೌದು ಹುಲಿ ಆತ ಪವನ. ಸರಿಯಾದ ಉತ್ತರ ಬಂದ್ರೆ ಎಲ್ಲವೂ ಸರಿ. ಏನೋ ಎಲ್ಲವೂ ಸರಿ ಇದೆ ಅಲ್ಲಿ, ಒಂದನೇದು ಸರಿ, ಎರಡನೇದು ಸರಿ, ಮೂರನೇದು ಸರಿ, ಆಲ್ಮೋಸ್ಟ್ ಆಲ್ ರೈಟ್. ಓಕೆನಾ? ಸೊ ಏನು, ಸೊ ಆಲ್ ರೈಟ್. ಓಕೆನಾ? ಗೊತ್ತಿರ್ಬೇಕು, ಎಲ್ಲಾ ಸರಿಯಾದ ಉತ್ತರ ಅದಾವ. ನೋಡ್ರಿ, ನಮ್ ಸರ್ಕಾರದಲ್ಲಿ 15 ವರ್ಷನಾಗ 30% ಕುಸ್ತೈತ್ ನೋಡ್ರಿ ವಿದ್ಯಾರ್ಥಿಗಳ ಅಡ್ಮಿಷನ್. ಇನ್ ರಾಷ್ಟ್ರಪತಿ ಅವರು CP Krishna ಉಪರಾಷ್ಟ್ರಪತಿ ಫಸ್ಟ್ ನಮ್ ದೇಶ ನಮ್ ರಾಜ್ಯಕ್ಕೆ ಬರ್ತಾ ಇದಾರ, ಮಂಡ್ಯ, ಹಾಸನ ಎಲ್ಲ ಕಡೆ ಬರ್ತಾ ಇದಾರ. ಇನ್ನು ದೇಶ ಒಳಗಡೆ 1% ಮಾತ್ರ ಶ್ರೀಮಂತರು, 62%ಕ್ಕೆ ಏರಿಕೆ ಆಗಿತ್ತು 23 ವರ್ಷದಲ್ಲಿ. ಓಕೆನಾ? ಹಾಗಾದ್ರ ಮುಂದಿನ ಪ್ರಶ್ನೆ.
ಇತ್ತೀಚೆಗೆ ಯಾವ ಯೋಜನೆಯು ಉಪಗ್ರಹ ಚಂದ್ರನ ಮೇಲೆ, ಈಗ ಚಂದ್ರನ ಮೇಲೆ ಇರುವಂತ ಮಂಜುಗಡ್ಡೆ ಹಾಗೂ ಮಣ್ಣು ಸೇರಿದಂತೆ ಈ ಉಪಗ್ರಹ ಧ್ರುವ ಪ್ರದೇಶಗಳ ಅಭೂತಪೂರ್ವ ಒಳನೋಟವನ್ನು ನೀಡಿದೆ? ಅಂದ್ರ ಇತ್ತೀಚೆಗೆ ಫೋಟೋ ಕಳಿಸೈತಿ. ಹಾಗಾದ್ರ ಅದು ಯಾವ ಒಂದು ಯೋಜನೆ? ಚಂದ್ರಯಾನ 1, ಚಂದ್ರಯಾನ 2, ಚಂದ್ರಯಾನ 3 ಮತ್ತು ಪ್ರೋಬಾ 3. ಓಕೆನಾ? ಸೊ ಬೇಗ ಬೇಗ ಎಲ್ಲ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ಬೇಕು. ನೋಡ್ರಿ, ಧ್ರುವ ದಕ್ಷಿಣ ಧ್ರುವದಲ್ಲಿ ಇರುವಂತ ಪ್ರದೇಶದಲ್ಲಿ ಅಭೂತಪೂರ್ವವಾಗಿರುವಂತ ಒಂದು ಫೋಟೋ ಕಳ್ಸಾವ್. ಇದರ ಬಗ್ಗೆ, ಮಂಜುಗಡ್ಡೆ ಬಗ್ಗೆ, ಮಣ್ಣುಗಳ ಬಗ್ಗೆ. ಹಾಗಾದ್ರೆ ಅದು ಯಾವ ಯೋಜನೆ? ಸೊ ಬೇಗ ಬೇಗ ಕಮೆಂಟ್ ಮಾಡ್ಬೇಕು. Very good, very good, super. ವಿದ್ಯಾರ್ಥಿ ಓದ್ತಿ ಓದ್ತೀವ ಬೆಂಕಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲಾ ಹುಡುಗರಿಗೆ ಗೊತ್ತಾಯ್ತು, ಫುಲ್ ಓದಿ ಬಂದಾರೆ ಇವತ್ತು. ಓಕೆನಾ? Yes yes, very good. ಹಾಗಾದ್ರೆ ವಿದ್ಯಾರ್ಥಿಗಳು ಸರಿ ಉತ್ತರ ಕೊಟ್ಟಿದ್ದಾರೆ ಯಾರು? ಚಂದ್ರಯಾನ 2. ನೋಡಿ ವಿದ್ಯಾರ್ಥಿಗಳು, ಚಂದ್ರಯಾನ 2, ಓಕೆನಾ? 2 ಇದೆ. ಈ ಚಂದ್ರಯಾನ 1, ಓಕೆನಾ? ಚಂದ್ರಯಾನ 1, ಚಂದ್ರಯಾನ 2, ಚಂದ್ರಯಾನ 3. ಓಕೆನಾ? ನಮಸ್ಕಾರ ನಮಸ್ಕಾರ. ಚಂದ್ರಯಾನ 1 2008ರಾಗ, ಚಂದ್ರಯಾನ 2 2019, ಚಂದ್ರಯಾನ 3 2023.